ಈ ಯೂಟ್ಯೂಬ್ ನೋಡಿ ಅಡುಗೆ ಮಾಡೋದಕ್ಕೆ ಬಿಡ್ರಿ ಅವ ನಿಮ್ಗೆ ಹೇಳ್ತಾನೆ ಈ ಕಡೆ ಹಚ್ಚಿಡೋದು ಈ ಕಡೆ ಮಾಡೋದು ಏನು ಮಾಡಿ ಎಲ್ಲ ಮನೆ ಹಾಳು ಮಾಡಿದವು ಇವ ನಿಮ್ಗೆ ಹೇಳ್ತಾನೆ ಇವೆಲ್ಲ ನಾಲ್ಗಿ ರುಚಿಗಾಗಿ ಮಾಡಿದಂಥ ಹೊರತು ಹೊಟ್ಟಿ ಹಿತಕ್ಕಾಗಿ ಮಾಡಿದು ಅಲ್ಲ ಮನುಷ್ಯ ಊಟ ನಾಲ್ಗಿ ಕೇಳಿ ಉಣ್ಬೇಕು ಹೊಟ್ಟಿ ಕೇಳಿ ಉಣ್ಬೇಕು ನಾಲ್ಗಿ ಕೇಳಿ ಅಲ್ಲ ನಾವೆಲ್ಲ ಮಂದಿಗೆಲ್ಲ ನಾಲ್ಗಿ ಕೇಳಿ ನಡೆಸೀವಿ ಕೇಳಿ ಎಲ್ಲಿಗೆ ಬಂತ ಪರಿಸ್ಥಿತಿ ಅಂದ್ರೆ ನನಗೆ ನಿನ್ನೆ ನಮ್ಮ ಮಠದಾಗ ಇಂಜಿನಿಯರ್ ಬಂದಿದ್ರು ನಮ್ಮ ಮಠದ ಇಂಜಿನಿಯರ್ ಮುಂಬೈದವ್ರದಾರ ಆರ್ಕಿಟೆಕ್ಚರು ಮಾತಾಡ್ಕೊಂತ ಕೂತಿದ್ದೀವಿ ಒಂದು ಮಾತು ಹೇಳಿದ್ರು ನನಗೆ ಭಾಳ ಭಯಾನಕ ಅನಿಸ್ತದ್ದು ಹದಿನೈದು ಸೊಸೈಟಿ ಕಟ್ಟಕತ್ತ ಒಂದು ಸೊಸೈಟಿಯಾಗಿ ಎರಡು ನೂರು ಫ್ಲ್ಯಾಟ್ ಅದಾವ ಅವ್ರಿಗೆ ಆ ಬಿಲ್ಡರು ಮತ್ತು ಮೀಡಿಯೇಟ್ರ್ ಬ್ರೋಕರ್ ಇರ್ತಾರಲ್ಲ ಅವ್ರಿಬ್ಬರು ಕೂಡ ಹೇಳಿದ್ರಂತ ಎರಡು ನೂರು ಮನೆಗಳ ಹದಿನೈದು ಸೊಸೈಟಿ ಏನದಾವ ಅಂದ್ರೆ ಮೂರು ಸಾವಿರ ಫ್ಲ್ಯಾಟು ಒಂದಕ್ಕೂ ಅಡುಗೆ ಮನೆ ಇಲ್ಲ ಕಿಚನ್ಲೆಸ್ ಫ್ಲ್ಯಾಟ್ ಇದು ಕನ್ಸೆಪ್ಟ್ ಬಂದೈತಿ ಈಗ ಶಹರದೊಳಗೆ ಅವ್ರ ಅಂತಾರ ಅಡುಗೆ ಮನೆ ಬ್ಯಾಡ ಮನೆ ಅಂತ ಎಲ್ಲಿ ತಿನ್ನೋದು ಹೊಡಿ ಜೊಮ್ಯಾಟೊ ಮುಂಜಾನೆ ಒಬ್ಬನ ತರಿಸೋದು ಮಧ್ಯಾಹ್ನಕ್ಕೊಬ್ಬನು ತರಿಸೋದು ಸಂಜೆಗೊಬ್ಬಂದು ತರಿಸೋದು ತಿಂದು ದ ದೌಡ ಹಲಿಗೆ ಹೊಡ್ಕೊಂಡು ಹೋಗುದು ಮತ್ತೇನು ಮಾಡೋದು ಇಷ್ಟು ತಿಂದ ಇರಾಕೆ ಆಕೈತಿ ದಿನ ಒಬ್ಬರು ತಂದು ತಿಂದ್ರೆ ಅಂದ್ರೆ ಇರಾಕೆ ಆಕೈತಿ ಆ ಅನ್ನದೊಳಗೆ ಏನು ಚಲೋದಿರ್ತೈತಿ ಅಲ್ಲ ಅಲ್ರಿ ಅದರೊಳಗೆ ಏನೇನು ಸೇರಿಸಿರ್ತಾರೆ ನಮ್ಮ ನಾಲಿಗೆ ರುಚಿ ಬರ್ಬೇಕಂತ ಅದನ್ನೆಂದರ ವಿಚಾರ ಮಾಡಿವೆ ನಾವು ಏನೂ ಮಾಡಿಲ್ಲ ಪ್ರಿಸರ್ವೇಟರ್ ಎಷ್ಟು ಹಾಕ್ಯಾರ ಎಂದರ ಕೇಳಿವೆ ಸೋಡಾ ಎಷ್ಟು ಹಾಕಿದ್ರಿ ಎಂದರೆ ಕೇಳಿವೇನು ನಾವು ಅಜಿನೋಮೋಟೊ ಎಷ್ಟು ಹಾಕಿದ್ರಂತ ಎಂದರ ನೋಡಿವೇನು ನಾವು ಈ ಲಗ್ನ ಮುಹೂರ್ತದಾಗ ಸಹಿತ ಅಜಿನೋಮೋಟೋ ತಂದು ಹಾಕಾಕತ್ತೀ ಯಾವುದು ನಮ್ಮ ಶರೀರದೊಳಗೇನು ಎಲ್ಲ ಶಕ್ತಿಯನ್ನು ಹೀರಿ ಹೊರಗೆ ಹಾಕೋ ಕೆಲಸ ಮಾಡ್ತೈತಿ ಆ ಅಜಿನೋ ಮೋಟೋ ಅಡುಗೆ ಈಗ ಎಲ್ಲರೂ ತಂದು ಅದನ್ನು ಹೆಚ್ಚು ಕಡಿಮೆ ಈಗ ಮನೆಯವರು ಸಹಿತ ಕೆಲವು ಮಂದಿ ಫಾಲೋ ಮಾಡೋಕೆ ಶುರು ಮಾಡ್ಯಾರ ಎರಡು ದಿವಸ ಬದುಕವ್ರಿ ಇದನ್ನು ತಿಂದು ನೀವು ಅದು ಬ್ಯಾನ್ ಐತಿ ಬ್ಯಾನ್ ಇದ್ರು ಎಲ್ಲ ಅಂಗಡಿಯಾಗ ಸಿಗ್ತೈತಿ ಇದು ಆಶ್ಚರ್ಯ ನಮ್ಮ ದೇಶದಾಗ ಆಕ್ಸಿಟಾಕ್ಸಿನ್ ನಮ್ಮ ಚ ಕಡೆ ನಮ್ಮ ಕಡೆ ಬ್ಯಾನ್ ಐತದು ದನಗಳಿಗೆ ಕೊಡಬಾರ್ದು ಅದು ಹಿಂಡು ಹತ್ನಾಗಂತ ಆದರೆ ಎಲ್ಲರ ಅಂಗಡಿಯಾಗ ಒಂದು ರೂಪಾಯ್ಕೊಂದು ಸಿಗ್ತೈತಿ ಈಗನು ಸಿಗ್ತೈತಿ ಅದನ್ನು ಬ ತಂದು ಚೂಸ್ತಾರೆ ಹಾಲು ಕರೀತಾರೆ ಅದು ಹಾಲಿನಾಗ ತಕ್ಷಣ ಇಳ್ದಿರ್ತೈತಿ ಯಾವ ಕುಡಿತ ನಾವು ಎಂದೂ ಮಕ್ಕಳಾಗೋದು ಡೇರಿ ಹಾಲು ತಂದು ಅದೇ ಇರಲಿ ಡೇರಿ ಹಾಲೇನು ಭಾಳ ಚಲೋ ಅಂತ ತಿಳ್ಕೊಂಡಿರಿ ಮೂವತ್ತೆರಡು ಪ್ರಕಾರದ ಕೆಮಿಕಲ್ ಶೇರ್ಲಾರ್ದ ನಮ್ಮ ಮನೆಗೆ ಹಾಲು ಬರೋಕೆ ಸಾಧ್ಯ ಇಲ್ಲ ಅದು ಮೂವತ್ತೆರಡು ಪ್ರಕಾರದ ಕೆಮಿಕಲ್ಸು ಯಾಕಂದ್ರೆ ನಿಮಗೆ ರುಚಿ ಹೆಚ್ಚಾಗಬೇಕು ದಪ್ಪಗ ಪದರ್ ಬರ್ಬೇಕು ಕೆನಿ ಕೆನಿ ಪದರ್ ಬರಬೇಕು ಆಮ್ಯಾಗ ದೌಡ್ ಕೆಡಬಾರ್ದು ಹಾಲು ಇಷ್ಟು ಮಾಡಬೇಕಾಗಿತ್ತು ಅಂದ್ರೆ ಮೂವತ್ತೆರಡು ಪ್ರಕಾರದ ಆಮ್ಯಾಗ ನಿಮ್ಮ ಬಾಯಿಗೆ ನಾಲಿಗೆ ಒಂದು ಸರಿ ಚಟ ಬಿತ್ತಂದ್ರೆ ಬಿಡಬಾರ್ದು ಅಂತ ಅನ್ನಿಸ್ಬೇಕು ಇದರ ಸಲುವಾಗಿ ಮೂವತ್ತೆರಡು ಪ್ರಕಾರದ ಕೆಮಿಕಲ್ಗಳನ್ನು ಅದರೊಳಗೆ ಸೇರಿಸಿದನ ಆ ಪಾಕೆಟ್ನಾಗಿನ ನಮ್ಮ ಮನೆಗೆ ಬರ್ತೈತೆ ಹಾಲದು ಬ್ಯಾಕ್ ಕಾಟ್ ಡೈರಿ ಇದ್ರಲ್ಲದಕ್ಕೆ ಆ ಡೇರಿ ಹಾಲಿನ ಕಲೆಕ್ಷನ್ ಒಂದು ಸಾವಿರ ಲೀಟ್ರ್ ಇತ್ತಂದ್ರೆ ಮಾರಾಟ ದೀಡ್ ಸಾವಿರ ಎರಡು ಒಂದೂವರೆ ಸಾವಿರ ಲೀಟ್ರ್ ಇರ್ತೈತಿ ಐದುನೂರು ಲೀಟ್ರ್ ಹಾಲು ಎಲ್ಲಿಂದ ಬಂತು ಎಲ್ಲ ಡೂಪ್ಲಿಕೇಟ್ ಅದು ಮಾಡಬಾರದ ಪ್ರಕಾರದಿಂದ ಹಾಲು ತಯಾರು ಮಾಡಿ ಇದನ್ನು ಎಲ್ಲ ತಿಂದು ತಿಂದಗೊಂಡು ಬದುಕಿದ್ದೀರಿ ಎಲ್ಲ ಮಂದಿ ನಾವು ನೀವು ಎಲ್ಲ ಅವರಾದೀವಿ ನೀವು ಅನ್ನೋರು ಎಲ್ಲನೂ ಹಿಂಗೆ ಹೇಳ್ಕೊತ ಹೋದ್ರಂದ್ರೆ ನಾವು ಬದುಕುದು ಹೆಂಗಿನ್ನಂತ ಸಕರೆ ತಿಂತೀರಪ್ಪ ಸಕ್ಕರೆ ಏನು ಚಲೋ ಆಯ್ತದು ಗಂಧಕದಕ್ಕೆ ಪ್ರಮಾಣ ನಮ್ಮ ಶರೀರಕ್ಕೆ ಎಷ್ಟು ಬೇಕು ಆಯ್ತೋ ಅದಕ್ಕಿಂತ ಹೆಚ್ಚು ಅಂತ ಎಂದರ ಕೇಳಿವೆ ಅನ್ನೋ ಅದಕ್ಕೆ ಇಲ್ಲ ನಾನು ಹಿಡಿಬಲ್ಲಂತ ಡಿಕ್ಲೇರ್ ಮಾಡಿದ್ರು ನಮ್ಮ ಭಾರತೀಯ ಸಕ್ಕರೆಯನ್ನ ಯುರೋಪ್ದವರು ಯಾಕಂತಂದ್ರೆ ಸಲ್ಫರ್ ಟ್ರೀಟ್ಮೆಂಟ್ ಮಾಡುವ ಹತ್ತಿನಾಗ ಬೆಳ್ಳ ಕಾಣ್ಬೇಕಂತ ತಿಳ್ಕೊಂಡು ಏನೇನೋ ಮಾಡ್ತೀವಲ್ಲ ಎಲುವಿನ ಪುಡಿ ಹಚ್ಚುತ್ತೀವಿ ದನಗಳಿಗೆ ಸತ್ತ ನಂತರ ಅದ್ರ ಎಲುವಿನ ಪುಡಿ ಇರ್ತೈತಲ್ಲ ಅದನ್ನು ಬಳಸ್ತೀವಿ ಬೆಳ್ಳಗೆ ಮಾಡೋಕೆ ಸಲ್ಫರ್ ಹಾಕ್ತೀವಿ ಆಮ್ಯಾಗ ಅದ್ರಾಗ ತಿನ್ಬೇಕಾದಂಥ ಅಂಶ ಅಂತ ಏನು ಇರ್ತೈತಲ್ಲ ಅದು ಕುಡುಕರು ಭಾಗ್ಯವಂತರಪ್ಪ ಮೊಲೇಷಿಯಸ್ ಅಂತ ಏನಿರ್ತೈತಲ್ಲ ಮದರ್ ಲೀಕರ್ ಎಲ್ಲ ಅದ್ರಾಗ ಹೋಗಿರ್ತೈತಿ ಅವು ಕುಡ್ಕ್ರ ಚಲೋ ನೋಡ್ರಿ ಸಾಕ್ರಿ ನಾವು ತಿಂತೀವಿ ಕುಡುಕರ ಅದನ್ನು ಕುಡಿತಾವ ಮತ್ತು ಬರೀ ಹಂಗ ಕೊಟ್ಟು ಕುಡ್ದಿದ್ರಂದ್ರೆ ಚಲೋ ಹಾಕಿತ್ತು ಏನು ಕೆಮಿಕಲ್ ಹಾಕ್ಯಾವಲ್ಲ ಅವು ಕುಡಕ್ರೂ ಶಂಕ ಹೊಡ್ಕೊತವು ಏನು ಬಾಳೆ ನಾಟಗಿಲ್ಲ ಪ್ರತಿಯೊಂದು ಪದಾರ್ಥ ತಗೋರಿ ನೀವು ಮಾರ್ಕೆಟ್ನೊಳಗೆ ಯಾವ ಪದಾರ್ಥದಾಗ ಏನು ಸೇರಿಸಿಲ್ಲ ಮುಂಜಾನೆ ಎದ್ದುಗಳೇನೋ ಶುರು ಮಾಡ್ರಪ್ಪ ಚಹಾ ತಂದ್ರೆ ಚಹಾ ಪೌಡ್ರ್ ಏನು ಪ್ಯೂರ್ ಐತಿ ಇಲ್ಲ ಎಲೆ ಒಣಗಿಸಿ ಪುಡಿ ಮಾಡಿ ನಿಮಗೆ ಕೊಡಬೇಕು ಇದಕ್ಕೆ ಚಹಾ ಅಂತಾರೆ ಅದು ಹಾಗಿಲ್ಲ ಅದರೊಳಗೆ ಸಿ ಟಿ ಸಿ ಕುಡಿಸಿದರು ಸಿ ಟಿ ಸಿ ಡಸ್ಟ್ ಕುಡಿಸಿದ್ರು ಸಿ ಟಿ ಸಿ ಡಸ್ಟ್ ಅದರಲ್ಲೇ ತಯಾರು ಮಾಡಿ ಯಾರು ಒಬ್ಬರ ವಿಚಾರ ಮಾಡಿವನಿ ಇದ್ರೊಳಗೆ ಇಲ್ಲ ಮಾಡೋದೂ ಇಲ್ಲ ಅವಶ್ಯಕತೆನೂ ಅನಿಸಿಲ್ಲ ಯಾರಿಗೆ ಹೊಡೆದೀವಿ ಕುಡ್ಕೋತವೆ ಹೊಂಟೀವಿ ಹಂಗೆ ಹಾಲು ನೈನೈಗೆ ಹೇಳಿದ್ನಿ ಅದನ್ನು ಹೌದಲ್ಲ ನೀರು ಕ್ಲೋರಿನೇಟೆಡ್ ವಾಟರ್ ಯಾವುದು ಚಲೋ ಐತಪ್ಪ ಇದ್ರಾಗ ಬೆಳಗ್ಗೆ ಎದ್ದು ಕೂಡಲೇ ಫಸ್ಟ್ ಐಟಮ್ ಇದು ಎರಡನೇ ದಿನ ನಾಷ್ಟ ನಾಷ್ಟಕ್ಕೆ ಬರ್ರಿ ರವೆ ಉಪ್ಪಿಟ್ಟಾರ ಮಾಡ್ತೀರಿ ಶಿರಾರ ಮಾಡ್ತೀರಿ ಬೇಡ ಇಡ್ಲಿ ಅರ ಮಾಡ್ತೀರಿ ದೋಸೆ ಅಂದ್ರೆ ಅಕ್ಕಿ ಮಾಡ್ತೀರಿ ಬೇಡ ಗೋಧಿ ಮಾಡ್ತೀರಿ ಅಕ್ಕಿ ಗೋಧಿ ಎರಡೂ ಬೇಕು ಏನು ತಿನ್ನೋದೇನಿರ್ತೈತಲ್ಲ ಅದನ್ನು ತೆಗೆದು ಹೊರಗೆ ಹಾಕ್ತಾರೆ ಮೊದಲ ಅದ್ರ ಮ್ಯಾಗ ಪದರ್ ಇರ್ತೈತಿಲ್ರಿ ಅದನ್ನು ಅದ್ರಾಗ ತಿನ್ಬೇಕಾದಂಥ ಅಂಶ ಇರುದು ಆ ಪದರ್ನ್ಯಾಗ ಅದನ್ನು ಸುಲಿದು ಮೊದಲು ದನಗಳಿಗೆ ಹಾಕ್ತಾರೆ ಅದನ್ನು ನಡು ದನಗಳಿಗೆ ಹಾಕ್ಬೇಕೇನು ಇರ್ತೈತಲ್ಲ ಅದು ನಮಗೆ ಹಾಕ್ತಾರೆ ಅದ್ರಾಗ ಏನು ಇರಂಗಿಲ್ಲ ಅದು ದನಕ್ಕೆ ಹಾಕ್ಬೇಕು ಯಾಕೆ ಏನೂ ಇರೋದಿಲ್ಲ ಅಂತಂದ್ರೆ ಆರಾರು ತಿಂಗಳ ಗಟ್ಟಲೆ ಅದಕ್ಕೆ ಹುಳ ಹತ್ತಂಗಿಲ್ಲ ನೀವು ಬೇಕ್ರಿ ಮ ಯಾಕೆ ಹಿಂಗೆ ಮಾಡಿದ್ರಂದ್ರೆ ಹುಳ ಹತ್ತಬಾರ್ದಂತ ಹುಳುಗಳು ಮನುಷ್ಯರಿಗೆ ಭಾಳ ಶಾಣಿ ಏನು ತಿನ್ನಬೇಕು ಏನು ತಿನ್ಬಾರ್ದು ಅಂತ ಹುಳಕ್ಕೆ ಎಷ್ಟು ತಿಳಿತೈತಲ್ಲ ಅಷ್ಟು ಮನುಷ್ಯ ತಿಳಿದಿದ್ರೆ ಮನುಷ್ಯ ನನ್ ಭಾಳ ಶಾನೆ ಅಕ್ಕ ದನಗಳಿಗೆ ತಿಳಿದಟ್ಟು ತಿಳಿದಿತ್ತು ಅಂದ್ರೆ ಮನುಷ್ಯ ಭಾಳ ಭಾರಿ ಹಾಕಿದ್ದ ತಂಬಾಕು ಬಿತ್ತಿದ ಹೊಲದಾಗ ದನಗಳು ಬೆಕ್ಕಾದಂಗೆ ಬಿಡ್ರಿ ಬಾಯ ಎಲಿ ಹಚ್ಚಿ ಎಲೆಗೆ ಬಾಯಿ ಹಚ್ಚಿದ್ರೆ ನಾನು ಕೇಳ್ರಿ ನೀವು ತುಂಬಿದ ಹೊಲದಾಗ್ರಿ ತಂಬಾಕು ಹಚ್ಚಿ ತಂಬಾಕ ಬೆಳೆಯುತ್ತ ಹೊಲದಾಗ ದನ ಹಿಂಗೆ ಬಿಡ್ರಿ ನೀವು ತಪ್ಪಿ ಸಹಿತ ಅದಕ್ಕೆ ಬಾಯಿ ಹಚ್ಚಂಗಿಲ್ಲ ನಾ ಕೇಳಿದೆ ಅದಕ್ಕೆ ಯಾಕತ್ತ ಏ ತಂಬ ತಿನ್ನು ಪದಾರ್ಥ ಅಲ್ಲಂಥದು ಯಾವ ದನ ತಿನ್ನು ಪದಾರ್ಥ ಅಲ್ಲಂಥದು ಹಂಗ ಸತ್ತು ಕರೆ ಇದನ್ನು ಅದು ಇದಕ್ಕೆ ಯಾಕೆ ತಿಳಿವಾರ್ದು ಮತ್ತೆ ಮತ್ತೆ ಮ್ಯಾಗೆ ಬರ್ದಾರ ಟವ್ಯಾಕೋ ಚಿವಿಂಗೀಜ್ ಇಂಜೂರಿ ಎಷ್ಟು ದ ಹೆಲ್ತ್ ಗುಟ್ಕಾ ಚಿವಿಂಗೀಜ್ ಇಂಜೂರಿ ಎಷ್ಟು ನೋಡ್ತೈತಿ ತಿಂತೈತಿ ನೋಡ್ತೈತಿ ತಿಂತೈತಿ ಯುರೋಪ್ದೊಳಗೆ ಹಾಲಿನ ಪ್ಯಾಕೆಟ್ ಮ್ಯಾಗ್ ಸಹಿತ ಬರೀದಕ್ಕೆ ಕಂಪಲ್ಸರಿ ಮಾಡ್ಯಾರ ಈ ಹಾಲು ಶರೀರಕ್ಕೆ ಅಪಾಯಕಾರಕ ಅಂತ ಯಾವುವು ಆ ಜರ್ಸಿ ಗ್ಯಾಂಗಿನೂ ಅದು ಹಂದಿ ಮಾರಿ ಗ್ಯಾಂಗಿನೂ ಹಾಕೊಳದವಲ್ಲ ಅದರ ಹಾಲು ಹನ್ನೆರಡು ರೋಗಗಳನ್ನು ನಿರ್ಮಾಣ ಮಾಡ್ತಾವು ಅದಕ್ಕೆ ಆ ಹಾಲನ್ನು ಬಳಸುವವರಿಗೆ ಅಲ್ಲಿ ಕಂಪಲ್ಸರಿ ಮಾಡ್ಯಾರ ಆದರೆ ನಮ್ಮ ದೇಶದಾಗ ಮಾಡಿಲ್ಲ ನಮ್ಮ ದೇಶದಾಗ ಮನುಷ್ಯನ ಜೀವದಕ್ಕಿಂತ ಮತ್ತೆ ಯಾವುದು ಇಲ್ಲೇ ಇಲ್ಲ ಹಗ್ಗದಾರದ ಕಾಳಿನ ಅಂಗಡಿಯಾಗಿಂತಲೂ ಆಗ್ಗೆ ಯಾವುದು ಅಂದ್ರೆ ಮನುಷ್ಯನ ಜೀವ ಬೆಕ್ಕಾದವ್ರ್ರು ಬೇಕಾದಲ್ಲಿ ಬೆಕ್ಕಾದಂಗೆ ತೊಗೊಂಡು ಹೋಗ್ರಿ ಅದ್ರು ಬೆಕ್ಕಾದ್ ತಿನ್ನಿಸ್ರಿ ಬೆಕ್ಕಾದ್ ಉಣಿಸ್ರಿ ಬೆಕ್ಕದಂಗೆ ಕಳಿಸ್ರಿ ಇವ್ರನ್ನ ಯಾರೂ ಕೇಳೋರು ಇಲ್ಲಿ ನಮ್ಮ ದೇಶದಾಗ ಇದು ನಮ್ಮ ಸ್ಥಿತಿ ಕಾಳುಗಳನ್ನು ತಿನ್ಬೇಕಾದ್ರೆ ಮ್ಯಾಲಿನ ತೆಗಿಬೇಕೋ ತೆಗಿಬಾರ್ದು ಸ್ವಲ್ಪ ಅದರೊಳಗೆ ಸೇರಿಸ್ಬೇಕ್ರಿ ಫೈಬರ್ ಅದ್ರಾಗ ಹಣ್ಣು ಹಂಪಲುಗಳು ನಿಮಗೆ ಹೇಳ್ತೀನಿ ಹೊಡೆದು ಇಷ್ಟು ಔಷಧ ಹೊಡೆದು ತಯಾರು ಮಾಡ್ಯಾರ ಮತ್ತು ತೊಳಿದೆ ನೀವು ನೋಡಕ್ಕೆ ಹೋಗಿಲ್ಲ ಅಂತ ನಿಮ್ಗೆ ಗೊತ್ತಿಲ್ಲ ಈ ಗಟರ್ ನೀರು ಊರು ದಂಡಿಗೆ ಎಲ್ಲಿ ಒತ್ತಡ ಕಲೆಕ್ಟ್ ಆಗಿರ್ತೈತಲ್ಲ ಅಲ್ಲೇ ಗಾಡಿ ನಿಂದರ್ಸಿ ಸ್ವಚ್ಛಗ ತೊಳ್ಕೊಂಡು ನಿಮ್ಮತ್ತಲ್ಲಿ ಮಾರಾಕ ಬಂದಿರ್ತೈತೆ ಇನ್ನು ತಮ್ಮ ಹೊಲದಾಗ ತೊಳ್ಕೊಂಡು ಬಂದಿರ್ತಾರೆ ಏನು ಹೇಳಿ ನಿಮ್ಗೆ ನೀವು ಮೂಲತನ ಯಾವಾಗೂ ಹೋಗಂಗಿಲ್ಲ ಅನ್ನೋಣ ನಿಮ್ಗೆ ಏನು ಗೊತ್ತ ಆಮ್ಯಾಗ ಗೊತ್ತಿರಬಾರ್ದು ಗೊತ್ತಿಲ್ಲದಕ್ಕೆ ನಡ್ದೈತೆ ನಿಮ್ಮ ಗಾಡಿ ಅಜ್ಞಾನದೊಳಗೆ ಭಾಳ ಸುಖ ಇರ್ತೈತೆ ತೊಮ್ಮೆಮ್ಮಿ ತಿಳಿತಂತಂದ್ರೆ ನೀವು ಬದುಕೋದಿಲ್ಲ ಮತ್ತು ತಿನ್ನೂ ತಿನ್ನುದಿಲ್ಲ ಇದು ನಮ್ಮ ತರಕಾರಿ ಹಣ್ಣು ತರಕಾರಿಗೆ ಹಿಂಗೆ ಹೆಡಕ್ಕೆ ಒಗೆದಿರ್ತೈತೆ ಕೊತ್ತಂಬರಿ ಮೆಂತೆ ಪಲ್ಯ ಹೆಡಕ್ಕೆ ಒಗೆದಿರ್ತದೆ ಹಿಂಗೆ ಒಂದು ಸ್ಪ್ರೇ ಮಾಡಿದ ಕೂಡಲೆ ಧಡಗ್ಗನ ನಾಗಪ್ಪನ ಹೆಡಿ ಎತ್ತಂಗೆ ನೋಡಿ ಸದ್ ಸ್ಪ್ರೇ ಮಾಡಿದ ಕೂಡ ಏನು ಅದು ವಿಷಾನ ಸ್ಪ್ರೇ ಮಾಡೋದು ವಿಷಾನ ಅದು ಅದನ್ನು ನೀವು ಸಾವಯವದವ್ರು ಏನರ ಒಂದು ಜರ ಹೆಡಕ್ಕೆ ಬಿದ್ದದ್ರು ಏ ಎಡಕ್ಕೆ ಅದು ಹೆಡಕ್ಕೆ ಹೋಗದೈತಿ ಅದನ್ನೇ ನನಗೆ ಮಾರಾಟ ಮಾಡ್ತೀಯ ಅಂತ ಮತ್ತೆ ಆ ವಿಷ ಹೊಡೆದು ಕೊಟ್ಟರೆ ಇವನು ತಿನ್ನವನ ಅದನ್ನು ನಾನು ಅದಕ್ಕೆ ತಮಗೆ ಏನು ಪ್ರಾರ್ಥನೆ ಮಾಡ್ಕೋತೀನಿ ಅಂತಂದ್ರೆ ತಾವು ಈ ವಿಷದಿಂದ ಕೂಡಿದಂತಹದ್ದು ವಿಷದಿಂದ ಪರಿಷ್ಕರಿಸಲ್ಪಟ್ಟಂತಹದ್ದು ಮತ್ತು ಅದು ಅಲ್ಲದ ಈ ಹೊರಗಡೆ ಏನೇನು ಅದಾವು ಅವು ಯಾವ ಪರಿಶುದ್ಧವಾಗಿ ಮಾಡ್ತಾರಂತ ಅನಿಸೋದಿಲ್ಲ ನಮ್ಗೆ ರುಚಿ ಹೆಚ್ಚು ಮಾಡಾಕ ಹೆಚ್ಚು ಕಾಲ ಟಿಕಾಯ್ಸಕ ಏನೇನು ಹಾಕ್ತಾರೆ ದೇವರ ಬಲ್ಲ ದೇವರ ಬಲ್ಲ ಎಷ್ಟು ಸಾಧ್ಯ ಐತೆ ಅಷ್ಟು ನಮ್ಮ ಕಣ್ಣಿದರಿಗೆ ನಮ್ಮ ಸುತ್ತಮುತ್ತ ಬೆಳೆದದ್ದಿರ್ಬೇಕು ನಮ್ಮ ಕಣ್ಣಿದರಿಗೆ ನಮ್ಮ ಕಿವಿ ಕೇಳುವಂಥದ್ದು ನಾವು ನೋಡುವಂಥದ್ದು ಇರ್ಬೇಕು ಬಹಳ ಪ್ರವಾಸ ಅದಕ್ಕೆ ಅಂಥ ಕಾಳು ಕಡಿಗಳನ್ನು ನಾವು ತೊಗೊಂಡು ತಿನ್ಬೇಕು ಅವು ಕಾಣಕ್ಕೆ ಎಷ್ಟು ಅವು ಎಷ್ಟು ಚಂದದ ಇದನ್ನು ನೋಡಕ್ಕೆ ಹೋಗ್ಬೇಡ್ರಿ ಆರೋಗ್ಯಕ್ಕೆ ಎಷ್ಟು ಹಿತ ಆದವೋ ಅವನ್ನ ಅದರ ಸಲುವಾಗಿ